ಎಲ್ಲ ನನ್ನ ಪ್ರಿಯ ವೀಕ್ಷಕರೇ ನಮಸ್ಕಾರಗಳು. ಯಾರು ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ಕೇರಳದಲ್ಲಿ ಮಳೆ ಬಂದು ಯಾವ ಥರ ಆಯಿತು, ಇದು ಯಾಕಾಯಿತು ಅಂತ ಯಾರು ಕೂಡ ಇದನ್ನು ವಿಚಾರ ಮಾಡ್ತಾ ಇಲ್ಲ, ಯಾರಿಗೂ ಬೇಕಾಗಿಲ್ಲ ಅದು. ಪಾಪ ಕಷ್ಟ ಆಗಿರೋರಿಗೆ ಮಾತ್ರ ಏನು ನೋವು ಏನು ಕಷ್ಟ ಅಂತ ಗೊತ್ತಾಗ್ತಾ ಇದೆ. ಯಾಕಂದರೆ ಎಷ್ಟೋ ಜನಕ್ಕೆ ಇವತ್ತು ಕಷ್ಟ ಆಗಿಲ್ಲ, ಚೆನ್ನಾಗಿದ್ದಾರೆ, ಅದರಿಂದ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಇದು ಯಾಕೆ ಹಿಂಗಾಯಿತು ಅಂತ ಸ್ವಲ್ಪ ಹೇಳ್ತೀನಿ, ದಯವಿಟ್ಟು ಕೇಳಿ. ಏನಪ್ಪ ಅಂದರೆ, ಇವತ್ತು ನಾವು ಈ ಏನು I T B T ಕಂಪ್ನಿಯವ್ರು ಇದಾರಲ್ಲ, ಸೀಮೆಯಾಗಿ ಇಲ್ದಿರೋರು, ಇವರು ಮ್ಯಾಲಿಂದ ತುಪ್ಪಕ್ಕನ್ನ ಉದುರ್ಬಿಟ್ಟಾರೆ. ಇವರು ಯಾರು ಭೂಮಿ ಮೇಲೆ ಹುಟ್ಟಿಲ್ಲ, ಇವರೆಲ್ಲ ಮ್ಯಾಲಿಂದ ಉದುರಿರೋರು ಇವರು ಎಲ್ಲರಲ್ಲ. ಕೆಲವರು I T B T ಕಂಪನಿಯವರು ಏನು ರಜೆ ಬಂದರೆ ಏನು ಇವತ್ತು ಶುಕ್ರವಾರ ನೈಟ್ ಹೋಗ್ಬಿಡ್ತಾರೆ. ಶುಕ್ರವಾರ ನೈಟ್ ಹೋದರೆ ಶನಿವಾರ ಭಾನುವಾರ ಎಲ್ಲ ಎಂಜಾಯ್ ಮಾಡ್ಕೊಂಡು ಇವರು ಮನೆಯಲ್ಲಿ ಎಂಜಾಯ್ ಮಾಡೋದು ಬಿಟ್ಟು, ಆಮೇಲೆ ಇಲ್ಲಿ ಇನ್ನೂ ಮುಖ್ಯವಾದ ವಿಷಯ ಏನಂದರೆ, ಅಲ್ಲಿ ಸ್ಥಳೀಯರು ಏನು ಮಾಡಿದ್ದಾರೆ, ಎಲ್ಲ ಕಮರ್ಷಿಯಲ್ ಮಾಡ್ಕೊಂತಿದ್ದಾರೆ. ಈ ಗುಡ್ಡದ ಹತ್ರ, ಗುಡ್ಡದ ಕೆಳಗಡೆ ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಕೆಳಗಡೆ ಕಮರ್ಷಿಯಲ್ ಮಾಡ್ಕೊಂಡು ಅದನ್ನೊಂಥರ ರೆಸಾರ್ಟ್ ಮಾಡ್ಕೊಂಡು ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ. ಆ ಗುಡ್ಡದ ಪಕ್ಕದಲ್ಲಿ ಪರಿಸರದಲ್ಲಿ ರೆಸಾರ್ಟ್ಗಳು ಮಾಡ್ಕೊಂಡು ಈ ಥರ ಎಂಜಾಯ್ ಮಾಡ್ತಾ ಇದ್ದಾರೆ. ಭೂಮಿ ತಾಯಿ ಎಷ್ಟು ಅಂತ ಸಹಿಸುತ್ತೆ, ಅದು ಸಹಿಸೋಕ್ಕಾಗಲ್ಲ, ತಡ್ಕೊಳಕ್ಕಾಗಲ್ಲ. ಅದಕ್ಕೂ ಕೂಡ ಕೋಪ ಬರುತ್ತೆ. ಕೋಪ ಬಂದಾಗ ಏನಾಗುತ್ತೆ, ಈ ಥರ ಎಲ್ಲ ಮಣ್ಣ ಮುಚ್ಕೊಂಡು ಹೋಗುತ್ತೆ. ಇಷ್ಟಾದರೂ ಕೂಡ ಜನಗಳಿಗೆ ಬುದ್ಧಿ ಬರೋದಿಲ್ಲ. ಅಯ್ಯೋ ಬಿಡು, ಮಳೆಗಾಲ ಬಂದಿದೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಯ್ತಾರೆ. ಆದರೆ ಇದು ಇದನ್ನು ತಡಿಬೇಕಪ್ಪ ಅಂದರೆ ಈ ಗುಡ್ಡದ ಪಕ್ಕದಲ್ಲಿ, ಗುಡ್ಡದ ಕೆಳಗಡೆ ಇವೆಲ್ಲ ರೆಸಾರ್ಟ್ ಮಾಡೋದು ನಿಲ್ಲಿಸ್ಬೇಕು. ಆಮೇಲೆ ದೊಡ್ಡ ದೊಡ್ಡ ಮರ ಇರ್ತವೆ, ಅಲ್ಲಿ ಬೇರುಗಳನ್ನು ಸೋಸ್ತಾರೆ. ಆ ಬೇರುಗಳನ್ನು ಸೋಸ್ದಾಗ ಮರ ಲೂಸ್ ಆಗುತ್ತೆ, ಆ ಮರ ಬೇರು ಮಣ್ಣು ಸಮೇತ ಎಲ್ಲ ಬಿದ್ದೋಗುತ್ತೆ. ಈ ಇನ್ನೂ ಸ್ವಲ್ಪ ದಿನ ಹೋದ್ರೆ ಇಲ್ಲೇ ನಂದಿ ಬೆಟ್ಟದ ಕೆಳಗಡೆನೂ ಅಕ್ಕಪಕ್ಕದಲ್ಲೆಲ್ಲ ಮಾಡ್ತಾ ಇದ್ದಾರೆ ರೆಸಾರ್ಟ್ಗಳು. ಆಲ್ರೆಡಿ ಕೆಲವು ಇದ್ದಾವೆ, ಕೆಲವು ಮಾಡ್ತಾ ಇದ್ದಾರೆ. ಆ ಇನ್ನು ನಂದಿ ಬೆಟ್ಟ ಸುತ್ತಮುತ್ತನೂ ಮಾಡ್ತಾ ಇದ್ದಾರೆ. ಇವೆಲ್ಲ ಮಾಡ್ತಾ ಇದ್ದಾರೆ ನಂದಿ ಬೆಟ್ಟ ಕೂಡ ಹೊಂಟೋಗುತ್ತೆ, ಮತ್ತು ಚಾಮುಂಡಿ ಬೆಟ್ಟನೂ ಕೂಡ ಹೋಗುತ್ತೆ. ಚಾಮುಂಡಿ ಬೆಟ್ಟದ ಹತ್ರನೂ ಅಲ್ಲಿ ಇಲ್ಲೆಲ್ಲ ಮಾಡ್ತಾ ಇದ್ದಾರೆ. ಈ ಥರ ಬೆಟ್ಟದ ಪಕ್ಕದಲ್ಲಿ, ಬೆಟ್ಟದ ಕೆಳಗಡೆ ಇವತ್ತು ನಾವು ಪರಿಸರನ ಉಳಿಸ್ಕೊಂಡ್ರೆ ಅದು ಏನೂ ಆಗೋದಿಲ್ಲ. ಯಾಕಂದರೆ ಎಂತೆಂಥ ಇಂಜಿನಿಯರ್ಗಳು ಇದ್ದಾರೆ, ಅವರು ಏನಕ್ಕೆ ಇಂಜಿನಿಯರ್ ಓದಿರೋ ಗೊತ್ತಿಲ್ಲ, ಎಲ್ಲ ಯೋಚನೆ ಮಾಡಲ್ಲ. ದಯವಿಟ್ಟು ಆ ಬೆಟ್ಟದ ಕೆಳಗಡೆ, ಬೆಟ್ಟದ ಹತ್ರ, ಬೆಟ್ಟದ ಮೇಲೆ ನಿಮ್ಮ ಸುಖಕ್ಕೋಸ್ಕರ, ನಿಮ್ಮ ತೆವಲಿಗೋಸ್ಕರ, ನೀವು ಎಂಜಾಯ್ ಮಾಡೋಕ್ಕೋಸ್ಕರ, ನೀವು ಚೆನ್ನಾಗಿರೋಕ್ಕೋಸ್ಕರ, ನೀವು ದುಡ್ಡು ಸಂಪಾದನೆ ಮಾಡೋಕ್ಕೋಸ್ಕರ ಆ ಬೆಟ್ಟದ ಹತ್ರ ಪರಿಸರದಲ್ಲಿ ರೆಸಾರ್ಟ್ ಮಾಡೋಕೆ ಹೋಗಬೇಡಿ. ಇವತ್ತೆಲ್ಲ I T B T ಕಂಪ್ನಿಯವರು ಹೋಗಿ ಎಂಜಾಯ್ ಮಾಡ್ಕೊಂಡು ಸೀಮೆಗಿಲ್ದ್ರ ಹತ್ರ ಹೋಗ್ತಾರೆ, ಎಮ್ ಆರ್ ಪಿಲಿ ಎಣ್ಣೆ ಬಾಟ್ಲು ತಗೊಂಡು ಹೋಗ್ತಾರೆ. ಆ ಭೂಮಿ ತಾಯಿಯ ಮೇಲೆ ಕುಂತ್ಕೊಂಡು ಕುಡಿದು ಎಂಜಾಯ್ ಮಾಡಿ ಆ ಬಾಟ್ಲುಗಳನ್ನು ಎಲ್ಲ ಬಿಸಾಕಿ ಬರ್ತಾರೆ. ಇದರಿಂದ ಇವತ್ತು ಪರಿಸರ ನಾಶನ ಆಗ್ತಾ ಇದೆ. ದೊಡ್ಡ ದೊಡ್ಡ ಬೆಟ್ಟಗಳು, ಗುಡ್ಡಗಳು ಬೀಳುತ್ತಾ ಇದ್ದಾವೆ. ಇದಕ್ಕೋಸ್ಕರನ ಬೀಳುತ್ತಾ ಇರೋದು. ನಾವು ಎಲ್ಲಿವರೆಗೂ ಇದನ್ನು ತಡೆಯೋದಿಲ್ವೋ, ಇದನ್ನು ದುರುಪಯೋಗ ಪಡಿಸ್ಕೊಂತಿದ್ದೀವೋ ಅಲ್ಲಿವರೆಗೂ ಈ ಥರ ಆಗ್ತಾ ಇರ್ತತೆ. ಆದರೂ ಕೂಡ ಜನಗಳು ಎಚ್ಚೆತ್ಕೊಳ್ಳಲ್ಲ, ಜನಗಳು ಹುಷಾರಾಗಿರ್ಬೇಕು ಅಂದ್ಕೊಳ್ಳಲ್ಲ. ಅಯ್ಯೋ ನಮಗಾಗಿಲ್ಲ ಬಿಡು, ಅವ್ರಿಗೆ ತಾನೇ ಆಗಿರೋದು ಅಂದ್ಬಿಟ್ಟು ಈ ಥರ ಸುಮ್ಮನೆ ಎತ್ಕೊಂಡು ಸುಮ್ಮನೆ ಎತ್ಕೊಂಡು ಬರ್ತಾ ಇದ್ದಾರೆ. ಆದರೆ ಎಚ್ಚರ ವಹಿಸಿ ದಯವಿಟ್ಟು ಇಂಥ ಜಾಗಗಳಲ್ಲಿ, ಪರಿಸರದಲ್ಲಿ, ಬೆಟ್ಟ ಗುಡ್ಡದಲ್ಲಿ ಯಾರು ಕೂಡ ರೆಸಾರ್ಟ್ ಮಾಡೋಕೆ ಹೋಗಬೇಡಿ. ಮತ್ತು ಇನ್ನೊಂದು ಸೀಮೆಗಿಲ್ದುಗಳ ಥರ ಅವ್ರವ್ರ ತೋಟಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಕೆಲವು ಕಡೆ ಇವತ್ತು ಶೃಂಗೇರಿ, ಹೊರನಾಡು ಆ ಕಡೆ ಎಲ್ಲ ಹೋಮ್ ಸ್ಟೇಗಳು ಮಾಡ್ಕೊತ ಇದ್ದಾರೆ. ಹೋಮ್ ಸ್ಟೇಗಳು ಅಲ್ಲೆಲ್ಲ ಅಂಥ ಜಾಗದಲ್ಲಿ ಇಲ್ಲೆಲ್ಲ ಮನೆ ಮಠ ಎಲ್ಲ ಬಿಟ್ಬಿಟ್ಟು ಅಲ್ಲಿ ಹೋಗಿ ಎಂಜಾಯ್ ಮಾಡ್ಕೊಂಬರಕ್ಕೆ ಹೋಯ್ತವೆ. ಇವು ಈ ಹಿಂಗೆ ಆಗೋದು, ಇದಕ್ಕೋಸ್ಕರನ ಆಗ್ತಾ ಇರೋದು. ಎಲ್ಲಿ ಮಾಡಬೇಕು ಅಲ್ಲಿ ಮಾಡ್ತಾ ಇಲ್ಲ ಇವತ್ತು, ಎಲ್ಲಿ ಮಾಡಬಾರ್ದು ಅಲ್ಲಿ ಮಾಡಬಾರ್ದನ್ನ ಮಾಡಕ್ಕೆ ಹೋಗ್ತಾ ಇದ್ದಾರೆ ಜನಗಳು. ಏನು ಸೀಮೆಗಿಲ್ದಿರೋರು ಇವರು, ಅಲ್ಲೇ ಹೋಗಿ ಎಂಜಾಯ್ ಮಾಡಬೇಕು, ಅಲ್ಲೇ ಹೋಗಿ ಮಜಾ ಮಾಡಬೇಕು. ಯಾಕೆ ಮನೆ ಇಲ್ಲ ಇವ್ರಿಗೆ? ಇಲ್ಲೇ ಸಿಟಿಗಳಲ್ಲಿ ಎಷ್ಟೊಂದು ಲಾಡ್ಜ್ಗಳವೆ, ಹೋಟ್ಲುಗಳವೆ, ಅಲ್ಲಿ ಹೋಗಿ ಮಾಡ್ಕೊಳ್ರಿ. ಪರಿಸರದಲ್ಲಿ ದೇವಸ್ಥಾನಗಳ ಹತ್ರ ಅಕ್ಕಪಕ್ಕದಲ್ಲಿ ಹಿಂಗೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಇರುತ್ತಾ? ಮುಂಡ ಮುಚ್ಕೊಂಡು ಹೋದ ಹೋಗ್ತೀರಿ, ನೀವು ಹೋಗ್ತೀರಿ. ಪಾಪ ನೋಡಿ, ಊರ್ಗೂರ ಮುಂಡ ಮುಚ್ಕೊಂಡು ಹೋಗತ್ತೆ, ಅದನ್ನ ಉಳ್ಸೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಈ ಥರ ಬೆಟ್ಟ ಗುಡ್ಡದ ಹತ್ರ ಬಿಟ್ಟು ಬೇರೆ ಕಡೆ ನಿಮ್ಮನ್ನ ಹೊಲ್ದಲ್ಲಿ ಮಾಡ್ಕೊಳ್ಳಿ ಹೋಗಿ, ಯಾರು ಬೇಡ ಅಂದರು? ಆ ಅಲ್ಲಿ ಹೊಲ್ದಲ್ಲಿ ಮಾಡಿದ್ರು ಅನ್ಯಾಯನೇ. ಯಾಕಂದರೆ ಒಳ್ಳೆ ಬೆಳೆ ತೆಗೆದಿರ್ತಕ್ಕಂಥ ಹೊಲದಲ್ಲಿ ಹೋಗಿ ಮಾಡಿದರೆ ಅದು ಕೂಡ ಭೂಮಿ ತಾಯಿ ಸಹಿಸಲ್ಲ. ಭೂಮಿನ ನಾವು ಬಗಿತಾ ಇದ್ದೀವಿ, ಬಗಿತಾ ಇದ್ದೀವಿ, ಭೂಮಿ ತಾಯಿ ನೋವಾಗುತ್ತೆ. ಅದು ನಾವು ನಮಗೆ ಗೊತ್ತಾಗಲ್ಲ, ಗೊತ್ತಾಯ್ತಾ? ನಮಗೆ ಹೆಂಗೆ ಒಂದು ಇರುವೆ ಸೊಳ್ಳೆ ಕಚ್ಚಿದ್ರೆ ನೋವಾಗುತ್ತೆ, ಅದಕ್ಕೂ ಕೂಡ ಭೂಮಿ ತಾಯಿಗೆ ಒಂದು ಗುದ್ಲಿ ಏಟು ಹಾಕಿದ್ರು ನೋವು ಬರುತ್ತೆ. ಇವತ್ತು J C B J C ಪಿಲೆಲ್ಲ ಅಗಿತಾ ಇದ್ದಾರೆ, ಅದಕ್ಕೂ ಕೂಡ ಸಹಿಸ್ಕೊಳ್ಳಲ್ಲ. ಭೂಮಿ ತಾಯಿನೂ ಎಷ್ಟಂತ ಸಹಿಸ್ಕೊಳ್ಳುತ್ತೆ ನಮ್ಮನ್ನು, ಎಷ್ಟಂತ ಒತ್ಕೊಳ್ಳುತ್ತೆ ನಮ್ಮನ್ನು. ಅದಕ್ಕೋಸ್ಕರನೇ ಈ ಥರ ಬೆಟ್ಟ ಗುಡ್ಡಗಳು ಕುಸ್ತು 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 ಊರೂರೇ ಮುಂಡ ಮುಚ್ಕೊಂಡು ಹೋಗ್ತಾ ಇದೆ. ಮಳೆ ಬಂದು ಈ ಥರ ಮುಂಡ ಮುಚ್ಕೊಂಡು ಹೋಗ್ತಾ ಇದೆ. ಆದರೂ ಕೂಡ ಅರ್ಥ ಮಾಡ್ಕೊಳ್ಳಲ್ಲ ನಮ್ಮ ರಾಜಕಾರಣಿಗಳು. ಇವತ್ತು ತಿರ್ಕೆ ಸೋಕೆ ಮಾಡ್ತಾ ಇದ್ದಾರೆ. ಇವರು ಅಧಿಕಾರಕ್ಕೋಸ್ಕರ ಏನು ಬೇಕಾದ್ರೂ ಮಾಡಕ್ಕೆ ರೆಡಿ ಇದ್ದಾರೆ ಇವರು. ಅದರಿಂದ ನಮ್ಮ ಜನಗಳು ಎಲ್ಲಿವರೆಗೂ ಬುದ್ಧಿ ಕಲಿಯಲ್ವೋ ಅಲ್ಲಿವರೆಗೂ ಈ ಥರ ಮುಂಡ ಮುಚ್ಕೊಂಡು ಹೋಗ್ತಾ ಇರುತ್ತೆ. ಆದಷ್ಟು ರೆಸಾರ್ಟ್ಗಳನ್ನು, ಹೋಮ್ ಸ್ಟೇ ಹೋಮ್ ಸ್ಟೇಗಳನ್ನು ಕಂಟ್ರೋಲ್ ಮಾಡಿ, ಸ್ಟಾಪ್ ಮಾಡಿ. ನಿಮ್ಮ ಮನೆ ಮನೆಗಳಲ್ಲೇ ಬೇಕಾದ್ರೆ ಮಾಡ್ಕೊಳ್ಳಿ ಎಲ್ಲ ಎಂಜಾಯ್ಮೆಂಟು. ಅದು ಬಿಟ್ಟು ಬೆಟ್ಟ ಗುಡ್ಡದಲ್ಲಿ ಹೋಗಿ ನೀವು ಪದೇ ಪದೇ ಅದನ್ನ ಅಗಿಯೋದು ಬಗೆಯೋದು. ಇವತ್ತು ಇನ್ನೊಂದು ತಿರ್ಕೆ ಸೋಕೆ ಮಾಡ್ತಾ ಇದ್ದಾರೆ. ಆ ಬೇರುಗಳನ್ನು ತಕ್ಕಂಬಂದು ಈ ಕಾಡುಗಳಲ್ಲಿ ಬೇರು ತೆಗಿತಾರೆ. ಬೇರು ತೆಗೆದು ಅದನ್ನು ಸೋ ಇವ್ರ ಮನೇಲಿ ಇಟ್ಕೊಳ್ಳೋಕ್ಕೆ, ಅದು ಏನೇನೋ ಗೊಂಬೆ ಮಾಡೋದು, ಏನೇನೋ ದೀಪ ಇಟ್ಕೊಳ್ಳೋದು, ಇವೆಲ್ಲ ತಿರ್ಕೆ ಸೋಕಿ ಮಾಡೋಕ್ಕೆ ಆ ಬೇರುಗಳನ್ನು ತೆಗೆದು ಆ ಚೆನ್ನಾಗಿರ್ತಕ್ಕಂಥ ಮರಗಳೆಲ್ಲ ಬೇರುಗಳು ತಕ್ಕಂಬಂದು ಇವತ್ತು ಮನೆಗಳಲ್ಲಿ ಸೋಕೆ ಇಟ್ಕೊಂತ ಇದ್ದಾರೆ. ಸೋಕೆ ಆ ಇದನ್ನೇ ಮರಗಳೇ ಇಟ್ಕೋಬೇಕಾ ಸೋಕೆ? ಬೇಕಾದಷ್ಟು ಹೂವು ಇದ್ದಾವೆ, ಗಿಡಗಳು ಇದ್ದಾವೆ, ಮರಗಳು ಸಣ್ಣ ಸಣ್ಣ ಗಿಡ ಅವೆಲ್ಲ ಇಟ್ಕೊಳ್ಳಿ. ಆ ಚೆನ್ನಾಗಿರೋ ಮರನ ಬೇರು ಕಡ್ಕೊಂಬಂದು ನೀವು ಅಲ್ಲಿ ನಿಮ್ಮ ಮನೇಲಿ ಚೆನ್ನಾಗಿರೋಕ್ಕೋಸ್ಕರ, ನಿಮ್ಮ ಮನೆ ಚೆನ್ನಾಗಿರೋಕ್ಕೋಸ್ಕರ. ಯಾಕೆ ಪರಿಸರ ಚೆನ್ನಾಗಿದ್ದರೆ ನಾವು ಮಾತ್ರ ಚೆನ್ನಾಗಿರ್ತೀವಿ. ಪರಿಸರನೇ ಚೆನ್ನಾಗಿಲ್ಲ ಅಂದರೆ ಅದೇ ಮುಂಡ ಮುಚ್ಕೊಂಡು ಹೋದರೆ ಅದ್ರ ಜೊತೆಗೆ ನಾವು ಕೂಡ ಮುಂಡ ಮುಚ್ಕೊಂಡು ಹೋಗ್ತೀವಿ. ಅರ್ಥ ಮಾಡ್ಕೊಳ್ಳಿ, ಎಲ್ಲ ಉಳಿಸಿ. ಇದನ್ನ ಯಾರು ಹೇಳಲ್ಲ, ನಾವು ಹೇಳ್ತಾ ಇದ್ದೀವಿ. ಯಾಕಂದ್ರೆ ನಾವು ಇದಕ್ಕೆ ಯೋಚನೆ ಮಾಡಿ ಭಾಳ ತುಂಬ ದಿವಸದಿಂದ ಹೇಳ್ಕೊಂತ ಬರ್ತಾ ಇದ್ದೀವಿ. ಆದರೂ ಕೂಡ ಜನಗಳು ಬುದ್ಧಿ ಕಲಿಯಲ್ಲ. ಎಲ್ಲಿವರೆಗೂ ಬುದ್ಧಿ ಕಲಿಯಲ್ಲ ಅಂದರೆ ಇನ್ನು ಮುಂದೆ ಭಾಳ ಅನನುಕೂಲ ಇದೆ. ಏನು ಇವಾಗೇನು ಚೆನ್ನಾಗಿರ್ಬೋದು ಅಷ್ಟೇ, ಇನ್ನು ಮುಂದೆ ಭಾಳ ಅನಾನುಕೂಲ ಇದೆ. ಈಗಲಿಂದನೇ ಇವೆಲ್ಲ ಬಂದ್ ಮಾಡಿ ಸಾಕು, ಇಲ್ಲಿಗೆ ಸಾಕು, ಸ್ಟಾಪ್ ಮಾಡಿ ಅಂತ ಕೇಳ್ಕೊಂಡು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.